ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಅರ್ಥಶಾಸ್ತ್ರ ವಿಷಯದ ತರಗತಿಗೆ ತಮ್ಮೆಲ್ಲರನ್ನ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ಅವಧಿಯಲ್ಲಿ ಡೆವಲಪ್ಮೆಂಟ್ ಎಕನಾಮಿಕ್ಸ್, ಅಭಿವೃದ್ಧಿಯ ಅರ್ಥಶಾಸ್ತ್ರ ವಿಷಯದ ಬಗ್ಗೆ ಚರ್ಚೆಯನ್ನ ಮಾಡಲಾಗ್ತದೆ. ಆ ಪ್ರಾರಂಭದಲ್ಲಿ ಅಭಿವೃದ್ಧಿ ಅರ್ಥಶಾಸ್ತ್ರ ಅಂದ್ರೇನು ಎಂಬುದರ ಬಗ್ಗೆ ಗಮನವನ್ನ ಹರಿಸೋಣ. ಆ ವಿಡಿಯೋನ ಪ್ರಥಮ ಬಾರಿ ನೋಡುವಂತ ವಿದ್ಯಾರ್ಥಿಗಳು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ಮೇಲೆ ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ, ತರಗತಿಯನ್ನ ಪ್ರಾರಂಭಿಸೋಣ. ಆರ್ಥಿಕ ಅಭಿವೃದ್ಧಿ ಅಂದ್ರ ದೀರ್ಘಾವಧಿಯಲ್ಲಿ ಆರ್ಥಿಕತೆ ಒಂದರ ನೈಜ ಅಥವಾ ರಾಷ್ಟ್ರೀಯ ತಲಾ ವರಮಾನ ಹೆಚ್ಚಳವಾಗುವ ಅಥವಾ ವೃದ್ಧಿಯಾಗುವ ಪ್ರಕ್ರಿಯೆಯನ್ನು ನಾವೇನ್ ಕರಿತೀವಿ? ಆರ್ಥಿಕ ಅಭಿವೃದ್ಧಿ ಅಂತೇಳಿ ಕರಿತೀವಿ. ಏನು? ಆರ್ಥಿಕ ಅಭಿವೃದ್ಧಿಯಲ್ಲಿ ದೀರ್ಘಾವಧಿಯಲ್ಲಿ, ಅಲ್ಪಾವಧಿಯಲ್ಲ, ದೀರ್ಘಾವಧಿಯಲ್ಲಿ ಆರ್ಥಿಕತೆ ಒಂದರ ನೈಜ ಅಥವಾ ರಾಷ್ಟ್ರೀಯ ತಲಾ ವರಮಾನ ಹೆಚ್ಚಳವಾಗುವಂತ ಒಂದು ಚಟುವಟಿಕೆ ಇದೆಯಲ್ಲ, ಅದಕ್ಕೆ ನಾವೇನ್ ಕರಿತೀವಿ? ಆರ್ಥಿಕ ಅಭಿವೃದ್ಧಿ ಅಂತೇಳಿ ಕರಿತೀವಿ. ಇದು ಆರ್ಥಿಕ ಅಭಿವೃದ್ಧಿಯ ಒಂದು ಅರ್ಥ. ಆ ಮೀನಿಂಗ್ ಅನ್ನ ಜಿ.ಎಂ. ಮೇಯರ್ ಅವರ ವ್ಯಾಖ್ಯವನ್ನ ಗಮನಿಸೋಣ. ಆರ್ಥಿಕ ಅಭಿವೃದ್ಧಿಯು ದೀರ್ಘ ಕಾಲಾವಧಿಯಲ್ಲಿ, ಮೇಯರ್ ಅವರ ಪ್ರಕಾರ ಆರ್ಥಿಕ ಅಭಿವೃದ್ಧಿಯು ದೀರ್ಘ ಕಾಲಾವಧಿಯಲ್ಲಿ ದೇಶವೊಂದರ ನೈಜ ತಲಾ ಆದಾಯ ಹೆಚ್ಚಳವಾಗುವಂತ ಒಂದು ಪ್ರಕ್ರಿಯೆ ನಾವೇನ್ ಕರಿತೀವಿ? ಆರ್ಥಿಕ ಅಭಿವೃದ್ಧಿ ಅಂತೇಳಿ ಮೇಯರ್ ಅವರ ಪ್ರಕಾರ ಕರೆಯಲಾಗುತ್ತದೆ. ಇದು ಅದರ ಒಂದು ಅರ್ಥ. ಇನ್ನು ಆರ್ಥಿಕ ಅಭಿವೃದ್ಧಿಯ ಲಕ್ಷಣಗಳನ್ನು ಗಮನಿಸುವುದಾದ್ರೆ ನೋಡ್ರಿ, ಆರ್ಥಿಕ ಅಭಿವೃದ್ಧಿಯು ಕ್ರಿಯಾತ್ಮಕ ಒಂದು ಪ್ರಕ್ರಿಯೆ ಆಗಿದೆ. ಇದು ಒಂದು ದೀರ್ಘಾವಧಿಯ ಸಂಗತಿ ಆಗಿದೆ. ನೈಜ ತಲಾ ಆದಾಯದಿಂದ ಈ ಒಂದು ಆರ್ಥಿಕ ಅಭಿವೃದ್ಧಿಯನ್ನ ಮಾಪನವನ್ನ ಮಾಡಲಾಗ್ತದೆ. ಅಭಿವೃದ್ಧಿಯ ಚಲಕಗಳಲ್ಲಿ ಪರಿಮಾಣಾತ್ಮಕ ಮತ್ತು ಗುಣಾತ್ಮಕ ಸುಧಾರಣೆ ಬಗ್ಗೆ ಇದು ಅಧ್ಯಯನವನ್ನ ಮಾಡ್ತದೆ. ಇಷ್ಟು ಆರ್ಥಿಕ ಅಭಿವೃದ್ಧಿಯ ಪ್ರಮುಖ ಲಕ್ಷಣಗಳು ಆಗಿವೆ. ಆಮೇಲೆ ಇನ್ನೊಂದೈತೆ ನೋಡ್ರಿ, ಲಕ್ಷಣ ಐದನೇದು ವಿತರಣಾ ನ್ಯಾಯ ಅಂತೇಳಿ. ಆರ್ಥಿಕ ಅಭಿವೃದ್ಧಿ ಸಾಧನೆ ಆಗ್ಬೇಕಾದ್ರೆ ರಾಷ್ಟ್ರೀಯ ಉತ್ಪನ್ನವು ಯೋಗ್ಯವಾಗಿ ಮತ್ತು ಸಮವಾಗಿ ಏನ್ ಮಾಡ್ಬೇಕು? ವಿತರಿಸಲ್ಪಡಬೇಕು. ಇದು ಮತ್ತೊಂದು ಲಕ್ಷಣ.
ಸಿಕ್ಸ್ತ್ ಒನ್, ವ್ಯಕ್ತಿಯ ಮತ್ತು ಸಮಾಜದ ಜೀವನ ಮಟ್ಟವನ್ನ ಸುಧಾರಣೆ ಮಾಡುವುದು ಈ ಆರ್ಥಿಕ ಅಭಿವೃದ್ಧಿಯ ಮತ್ತೊಂದು ಲಕ್ಷಣವಾಗಿದೆ. ಆರ್ಥಿಕ ಅಭಿವೃದ್ಧಿಯು ಇದೊಂದು ಬಹುಮುಖಿ ಪ್ರಕ್ರಿಯೆಯಾಗಿ ನಾವೇನ್ ಮಾಡ್ತೀವಿ, ಅಧ್ಯಯನವನ್ನ ಮಾಡಲಾಗ್ತದ. ಇಷ್ಟು ಆರ್ಥಿಕ ಅಭಿವೃದ್ಧಿಯ ಲಕ್ಷಣಗಳು ಆಗಿವೆ. ವಿದ್ಯಾರ್ಥಿಗಳಲ್ಲಿ ಪ್ರಮುಖವಾದಂತ ಮತ್ತೊಂದು ಟಾಪಿಕ್ ಆರ್ಥಿಕ ಬೆಳವಣಿಗೆ ಮತ್ತು ಅಭಿವೃದ್ಧಿಯ ನಡುವಿನ ವ್ಯತ್ಯಾಸ ಎಂಬುದನ್ನ ನಿಮ್ಮ ಎಕ್ಸಾಮ್ ಒಳಗೆ ಏನ್ ಮಾಡ್ತಾರ, 5 ಅಂಕದ ಪ್ರಶ್ನೆಯಾಗಿ ಕೇಳಲಾಗುತ್ತದೆ. ಏನು? ಆರ್ಥಿಕ ಅಭಿವೃದ್ಧಿ ಮತ್ತು ಬೆಳವಣಿಗೆ ನಡುವಿನ ವ್ಯತ್ಯಾಸವನ್ನ ತಿಳಿಸಿ ಅಂತೇಳಿ ಎಷ್ಟು ಮಾರ್ಕ್ಸ್ ಕೇಳ್ತಾರ, 5 ಅಂಕದ ಪ್ರಶ್ನೆಯಾಗಿ ಕೇಳಲಾಗ್ತದೆ. ಅದ್ರ ಬಗ್ಗೆ ಚರ್ಚೆಯನ್ನ ಮಾಡೋಣ. ನಾವು ಆಗಲೇ ಏನ್ ಮಾಡೀವಿ, ಆರ್ಥಿಕ ಅಭಿವೃದ್ಧಿ ಅಂದ್ರೆ ಏನು ತಿಳ್ಕೊಂಡೇವಿ. ಈಗ ನಾವೇನ್ ಮಾಡೋಣ, ಬೆಳವಣಿಗೆ ಅಂದ್ರೆ ಏನು? ನೀವೇನ್ ಮಾಡ್ಬೇಕು, ಪೀಠಿಕೆಯಲ್ಲಿ ಆರ್ಥಿಕ ಅಭಿವೃದ್ಧಿಯ ಮೀನಿಂಗ್ ಅನ್ನ ಮತ್ತು ಬೆಳವಣಿಗೆ ಮೀನಿಂಗ್ ಅನ್ನ ಬರೆದ್ಮೇಲೆ ವ್ಯತ್ಯಾಸವನ್ನ ಬರಬೇಕಾಗ್ತದ. ಆರ್ಥಿಕ ಬೆಳವಣಿಗೆ ಅಂತಂದ್ರ ಒಂದು ರಾಷ್ಟ್ರದ ತಲಾ ಉತ್ಪನ್ನ, ಒಂದು ರಾಷ್ಟ್ರದ ತಲಾ ಉತ್ಪನ್ನ ಅಥವಾ ಆದಾಯದಲ್ಲಿನ ಸ್ವಯಂ ಪ್ರೇರಿತ ಪ್ರಮಾಣಾತ್ಮಕ ಹೆಚ್ಚಳಕ್ಕೆ ನಾವೇನ್ ಕರಿತೀವಿ, ಆರ್ಥಿಕ ಬೆಳವಣಿಗೆ ಅಂತ ಕರಿತೀವಿ. ಅಲ್ಲಿ ನಾವೇನ್ ಮಾಡಿದ್ವಿ, ಅಭಿವೃದ್ಧಿ ಒಳಗ ನೈಜ ಆದಾಯದ ಮೂಲಕ ಮಾಪನವನ್ನ ಮಾಡಿದ್ವಿ. ಇಲ್ಲಿ ರಾಷ್ಟ್ರದ ತಲಾ ಉತ್ಪನ್ನ ಅಥವಾ ಆದಾಯದಲ್ಲಿನ ಸ್ವಯಂ ಪ್ರೇರಿತ ಪ್ರಮಾಣಾತ್ಮಕ ಹೆಚ್ಚಳಕ್ಕೆ ನಾವೇನ್ ಕರಿತೀವಿ, ಆರ್ಥಿಕ ಬೆಳವಣಿಗೆ ಅಂತೇಳಿ ಕರಿತೀವಿ. ಈಗ ಮಾಡೋಣ, ಆರ್ಥಿಕ ಬೆಳವಣಿಗೆ ಮತ್ತು ಆರ್ಥಿಕ ಅಭಿವೃದ್ಧಿ ನಡುವಿನ ವ್ಯತ್ಯಾಸದ ಬಗ್ಗೆ ಚರ್ಚೆಯನ್ನ ಮಾಡೋಣ. ಆರ್ಥಿಕ ಬೆಳವಣಿಗೆ ಎನ್ನುವುದು ಒಂದು ಸಂಕುಚಿತವಾದಂತ ವ್ಯಾಪ್ತಿಯಾಗಿದೆ. ನೀವು ಎಕ್ಸಾಮ್ ಟೇಬಲ್ ಹಾಕೋಬೇಕು, ಹಿಂಗ ಈ ತರ ಟೇಬಲ್ ಹಾಕೋಬೇಕು. ಆರ್ಥಿಕ ಬೆಳವಣಿಗೆ ಎಂಬುದು ಸಂಕುಚಿತ ವ್ಯಾಪ್ತಿಯನ್ನ ಒಳಗೊಂಡಿರುತ್ತದೆ. ಆರ್ಥಿಕ ಅಭಿವೃದ್ಧಿ ಎಂಬುದು ವಿಶಾಲವಾದ ವ್ಯಾಪ್ತಿಯನ್ನ ಒಳಗೊಂಡಿರುತ್ತದೆ. ಇದು ಒಂದನೆಯ ವ್ಯತ್ಯಾಸ. ಎರಡನೇದು, ಆರ್ಥಿಕ ಬೆಳವಣಿಗೆ ಸಮಗ್ರ ಆರ್ಥಿಕ ಅಧ್ಯಯನವಾಗಿದೆ. ಇನ್ನು ಆರ್ಥಿಕ ಅಭಿವೃದ್ಧಿ ಇದು ಸೂಕ್ಷ್ಮ ಆರ್ಥಿಕ ಅಧ್ಯಯನವನ್ನ ಒಳಗೊಂಡಿದೆ. ಇದು ಎರಡನೇ ಒಂದು ವ್ಯತ್ಯಾಸವಾಗಿದೆ. ಇನ್ನು ಮೂರನೇ ವ್ಯತ್ಯಾಸ, ಆರ್ಥಿಕ ಬೆಳವಣಿಗೆಯು ಪರಿಮಾಣಾತ್ಮಕ ವಸ್ತುನಿಷ್ಠ ಪ್ರಕ್ರಿಯೆಯನ್ನ ಒಳಗೊಂಡಿದೆ. ಇದು ಗುಣಾತ್ಮಕ ಪ್ರಕ್ರಿಯೆಯನ್ನ ಒಳಗೊಂಡಿದೆ. ಯಾವುದು? ಆರ್ಥಿಕ ಅಭಿವೃದ್ಧಿ. ಇದು ಮೂರನೇ ವ್ಯತ್ಯಾಸ. ನಾಲ್ಕನೇದು, ಇದು ಅಭಿವೃದ್ಧಿಯ ಪರಿಣಾಮವಾಗಿ ಬೆಳವಣಿಗೆ ಸಾಧಿಸ್ತದ. ಈ ಆರ್ಥಿಕ ಅಭಿವೃದ್ಧಿ ಎಂಬುದು ಬೆಳವಣಿಗೆಗೆ ಕಾರಣವಾಗುತ್ತದೆ. ಇದು ನಾಲ್ಕನೆಯ ವ್ಯತ್ಯಾಸ. ಐದನೇದು, ಆರ್ಥಿಕ ಬೆಳವಣಿಗೆ ಎಂಬುದು ಮುಂದುವರೆದ ರಾಷ್ಟ್ರಗಳಿಗೆ ಅನ್ವಯಿಸುತ್ತದೆ. ಏನು? ಬೆಳವಣಿಗೆ ಎಂಬುದು ಮುಂದುವರೆದ ರಾಷ್ಟ್ರಗಳಿಗೆ ಅನ್ವಯಿಸುತ್ತದೆ. ಇನ್ನು ಆರ್ಥಿಕ ಅಭಿವೃದ್ಧಿ ಅಂತಂದ್ರೆ ಇದು ಸಾಮಾನ್ಯವಾಗಿ ಹಿಂದುಳಿದಂತ ರಾಷ್ಟ್ರಗಳಿಗೆ ಅನ್ವಯಿಸುತ್ತದೆ. ಫಾರ್ ಎಕ್ಸಾಂಪಲ್, ಇದಕ್ಕೆ ನಾವು ಭಾರತ ಅಂತೇಳಿ ಉದಾಹರಣೆ ಕೊಡಬಹುದು.
ಇದಕ್ಕೆ ನಾವು ಅಮೆರಿಕ ಅಂತೇಳಿ ಉದಾಹರಣೆಯನ್ನ ಕೊಡಬಹುದು. ಓಕೆನಾ? ನೆಕ್ಸ್ಟ್ ಒನ್, ಆರ್ಥಿಕ ಬೆಳವಣಿಗೆ ಎಂಬುದು ದೀರ್ಘಕಾಲಿಕ ಆರ್ಥಿಕ ವಿದ್ಯಮಾನವಾಗಿದೆ. ಏನು? ಬೆಳವಣಿಗೆ ಎಂಬುದು ದೀರ್ಘಕಾಲೀನ ಆರ್ಥಿಕ ವಿದ್ಯಮಾನವಾಗಿ ಅಧ್ಯಯನ ಮಾಡ್ತೀವಿ. ಅಭಿವೃದ್ಧಿ ಎಂಬುದನ್ನು ನಾವೇನ್ ಮಾಡ್ತೀವಿ? ಅಲ್ಪಕಾಲಿಕ ಆರ್ಥಿಕ ವಿದ್ಯಮಾನವಾಗಿ ಅಧ್ಯಯನವನ್ನ ಮಾಡಲಾಗ್ತದೆ. ಇದು ಆರನೇ ಒಂದು ವ್ಯತ್ಯಾಸ. ಸೆವೆಂತ್ ಒನ್, ಅಭಿವೃದ್ಧಿ ಇಲ್ಲದೆಯೂ ನಾವೇನ್ ಮಾಡ್ಬೋದು? ಆರ್ಥಿಕ ಬೆಳವಣಿಗೆಯನ್ನ ಸಾಧ್ಯವನ್ನ ಮಾಡ್ಬೋದು. ಏನು? ಅಭಿವೃದ್ಧಿ ಇಲ್ಲ ಅಂದ್ರೂ ಕೂಡ ಆರ್ಥಿಕ ಬೆಳವಣಿಗೆಯನ್ನ ಸಾಧಿಸಬಹುದು. ಆದ್ರೆ ಇಲ್ಲಿ ಬೆಳವಣಿಗೆ ಇಲ್ಲದೆ ಆರ್ಥಿಕ ಅಭಿವೃದ್ಧಿಯನ್ನ ಸಾಧಿಸಲು ಸಾಧ್ಯ ಆಗುವುದಿಲ್ಲ. ಇದು ಏಳನೆಯ ಒಂದು ವ್ಯತ್ಯಾಸವಾಗಿದೆ. ಎಂಟು, ಆರ್ಥಿಕ ಬೆಳವಣಿಗೆಯನ್ನ ನೈಜ ತಲಾ ವರಮಾನದ ಮೂಲಕ ನಾವೇನ್ ಮಾಡ್ತೀವಿ? ಅಳತೆಯನ್ನ ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಏನು? ನೈಜ ತಲಾ ವರಮಾನ. ಇನ್ನು ಆರ್ಥಿಕ ಅಭಿವೃದ್ಧಿಯನ್ನ ನೈಜ ರಾಷ್ಟ್ರೀಯ ಆದಾಯದ ಮೂಲಕ ಮಾಪನವನ್ನ ಮಾಡಲಾಗ್ತದೆ. ಇದು ನೈಜ ತಲಾ ವರಮಾನ, ಇದು ನೈಜ ರಾಷ್ಟ್ರೀಯ ಉತ್ಪನ್ನ ಆದಾಯದ ಮೂಲಕ ಮಾಪನವನ್ನ ಮಾಡಲಾಗ್ತದೆ. ಇದು ಎಂಟನೆಯ ಒಂದು ವ್ಯತ್ಯಾಸವಾಗಿದೆ. ಇನ್ನು ಒಂಬತ್ತು, ಆರ್ಥಿಕ ಬೆಳವಣಿಗೆ ತಡೆರಹಿತ ಅಭಿವೃದ್ಧಿ ಬೆಳವಣಿಗೆ ಆಗಿದೆ. ಇದು ಆರ್ಥಿಕ ಅಭಿವೃದ್ಧಿಯಲ್ಲಿ ಹತೋಟಿ ಮತ್ತು ನಿಯಂತ್ರಣವನ್ನ ಕಾಣಲಾಗ್ತದೆ. ಇನ್ನು ಬೆಳವಣಿಗೆಯಲ್ಲಿ ಕನಿಷ್ಠ ಸರ್ಕಾರದ ಹಸ್ತಕ್ಷೇಪ ಇರ್ತದೆ. ಏನು? ಆರ್ಥಿಕ ಬೆಳವಣಿಗೆಯಲ್ಲಿ ಸರ್ಕಾರದ ಹಸ್ತಕ್ಷೇಪ ಕನಿಷ್ಠವಾಗಿರ್ತದೆ. ಇನ್ನು ಆರ್ಥಿಕ ಅಭಿವೃದ್ಧಿಯಲ್ಲಿ ಸರ್ಕಾರದ ಹಸ್ತಕ್ಷೇಪ ಗರಿಷ್ಠವಾಗಿರುತ್ತದೆ. ಇಲ್ಲಿ ಕನಿಷ್ಠ, ಅಲ್ಲಿ ಗರಿಷ್ಠವಾಗಿರುತ್ತದೆ. ಇನ್ನು ಬೆಳವಣಿಗೆ ಎಂಬುದು ಸ್ವಯಂಚಾಲಿತ ಒಂದು ಪ್ರಕ್ರಿಯೆಯಾಗಿದೆ. ಆರ್ಥಿಕ ಅಭಿವೃದ್ಧಿ ಎಂಬುದು ಪ್ರೇರಿತ ಪ್ರಕ್ರಿಯೆ ಆಗಿದೆ. ಇದು 11ನೆಯ ವ್ಯತ್ಯಾಸ. 12, ಆರ್ಥಿಕ ಬೆಳವಣಿಗೆ ಎಂಬುದು ಏಕ ಆಯಾಮದ ವಿದ್ಯಮಾನವಾಗಿದೆ. ಏನು? ಒಂದೇ ಆಯಾಮದ ವಿದ್ಯಮಾನವಾಗಿದೆ. ಆರ್ಥಿಕ ಅಭಿವೃದ್ಧಿ ಎಂಬುದು ಹಲವು ಆಯಾಮದ ವಿದ್ಯಮಾನವಾಗಿ ನಾವು ಅಧ್ಯಯನವನ್ನ ಮಾಡ್ತೇವೆ. ಇದು 12ನೇ ಒಂದು ವ್ಯತ್ಯಾಸ. ಇನ್ನು ಆರ್ಥಿಕ ಬೆಳವಣಿಗೆಯು ಸ್ವಯಂ ರಚನೆಯಲ್ಲಿ ಇಲ್ಲದೆ ವಿಸ್ತರಣೆಯನ್ನ ಮಾಡಬಹುದು. ಆದ್ರ ಅಭಿವೃದ್ಧಿ ಎಂಬುದು ಸ್ವಯಂ ರಚನಾತ್ಮಕ ಪರಿವರ್ತನೆಯೊಂದಿಗೆ ಆವಿಷ್ಕಾರ ಪ್ರಕ್ರಿಯೆ ಬಗ್ಗೆ ಅಧ್ಯಯನವನ್ನ ಮಾಡ್ತದೆ. ಇಷ್ಟು ಆರ್ಥಿಕ ಅಭಿವೃದ್ಧಿ ಮತ್ತು ಆರ್ಥಿಕ ಬೆಳವಣಿಗೆ ನಡುವಿನ ವ್ಯತ್ಯಾಸ ಬಗ್ಗೆ ಇವತ್ತಿನ ಈ ಒಂದು ಅವಧಿಯಲ್ಲಿ ಚರ್ಚೆಯನ್ನ ಮಾಡಲಾಗಿದೆ. ಮುಂದಿನ ಅವಧಿಯಲ್ಲಿ ಮತ್ತೊಂದು ಹೊಸ ಟಾಪಿಕ್ ಅನ್ನ ಆಯ್ದುಕೊಂಡು ಚರ್ಚೆಯನ್ನ ಮಾಡಲಾಗ್ತದೆ. ಇಲ್ಲಿಯ ತನಕ ಆ ವಿಡಿಯೋವನ್ನು ವೀಕ್ಷಣೆ ಮಾಡಿದಂತ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ತರಗತಿಯನ್ನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.